ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಎಲ್ಲರೂ ಮೊದಲು ಪರಿಸರ ಸ್ನೇಹಿ ಗಣಪತಿಯನ್ನು ಪ್ರತಿಷ್ಠಾಪನೆ ಮಾಡಬೇಕು. ಸರ್ಕಾರದ ಸುತ್ತೋಲೆಯಲ್ಲಿ ಬರುವ ನಿಯಮಗಳನ್ನು ಸಾರ್ವಜನಿಕರು ಪಾಲನೆ ಮಾಡಬೇಕು ಎಂದು ಮುದ್ದೇಬಿಹಾಳ ತಹಶೀಲ್ದಾರ್ ಕೀರ್ತಿ ಚಾಲಕ್ ಹೇಳಿದರು. ಅವರು ನಗರದ ಪೊಲೀಸ್ ಠಾಣೆಯಲ್ಲಿ ಹಮ್ಮಿಕೊಂಡ ಗಣೇಶ ಚತುರ್ಥಿ ಮತ್ತು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಹಮ್ಮಿಕೊಂಡ ಶಾಂತಿ ಪಾಲನಾ ಸಭೆ ಉದ್ದೇಶಿಸಿ ಮಾತನಾಡಿದರು. ಪಿಒಪಿ ಗಣಪತಿ ಕೂಡಿಸಿ ಎಲ್ಲೆಂದಲೇ ವಿಸರ್ಜನೆ ಮಾಡುವ ಮೂಲಕ ಪರಿಸರ ಹಾಳು ಮಾಡಬಾರದು. ಪುರಸಭೆ ವತಿಯಿಂದ ವಿಸರ್ಜನೆ ಮಾಡಲು ಸ್ಥಳ ನಿಗದಿ ಮಾಡಿರುತ್ತಾರೆ. ತಾವು ಅಲ್ಲಿ ವಿಸರ್ಜನೆ ಮಾಡಿ ಯಾವುದೇ ಅಹಿತಕರ ಘಟನೆಗಳು ನಡೆದಂತೆ ಹಬ್ಬವನ್ನು ಆಚರಿಸುವಂತೆ ತಿಳಿಸಿದರು. ಸಿಪಿಐ ಮಹಮ್ಮದ್ ಫಸಿಯುದ್ದೀನ್, ಪಿಎಸ್ಐ ಸಂಜಯ್ ತಿಪ್ಪಾರೆಡ್ಡಿ ಮಾತನಾಡಿ, ಕಾನೂನಿನ ನಿಯಮದಂತೆ ಈ ವರ್ಷವೂ ಗಣೇಶ ಚತುರ್ಥಿ ಆಚರಣೆ ಮಾಡಿ ಯಾವುದೇ ಪ್ರಕರಣಗಳು ನಡೆಯದಂತೆ ಸಿಸಿಟಿವಿ ಅಳವಡಿಸಿಕೊಳ್ಳಿ, ಮದ್ಯ ಸೇವನೆ ಮಾಡಬೇಡಿ. ತಾಲೂಕು ಆಡಳಿತದ ವತಿಯಿಂದ ಗಣೇಶ ಪ್ರತಿಷ್ಠಾಪನೆಗೆ ನೀಡಿದ ನಿಯಮ ಅನುಸಾರ ಪರವಾನಗಿ ಪಡೆದುಕೊಳ್ಳಿ. ಕರ್ಕಶವಾದ ಸೌಂಡ್ಗಳನ್ನು ಹಚ್ಚಿ ಮೆರವಣಿಗೆ ಮಾಡಬೇಡಿ ಎಂದು ಅವರು ಮಾತನಾಡಿದರು. ಈ ವೇಳೆ ಹಸಿರು ತೋರಣ ಬಳಗದ ಸಂಚಾಲಕ ಮಹಾಬಳೇಶ್ ಗಡೇದ ಹಾಗೂ ಉದ್ಯಮಿ ಸುಚಿತ್ ಜಳಗೇರಿ ಸೇರಿದಂತೆ ಅನೇಕರು ಮಾತನಾಡಿದರು. ಈ ಸಂದರ್ಭದಲ್ಲಿ ಪುರಸಭೆ ಮ್ಯಾನೇಜರ್ ಎಚ್ ಎ ಡಾಲಾಯತ, ಆರೋಗ್ಯ ಇಲಾಖೆ, ಎಸ್ಕಾಂ ಇಲಾಖೆ ಸಿಬ್ಬಂದಿಗಳು ಹಾಗೂ ಪೊಲೀಸ್ ಸಿಬ್ಬಂದಿಗಳಾದ ಎಎಸ್ಐ ಎವೈ ಶಾಲಿ, ಶಾಂತಗೌಡ ಬನ್ನಟ್ಟಿ, ರಾಘು ಇಂಗಳಗಿ, ರಮೇಶ್ ಮದ್ರಿ, ವೀರೇಶ್ ಹಾಲ್ ಗಂಗಾಧರ ಮಠ, ಪ್ರಕಾಶ್ ಪೂಜಾರಿ, ನಾಗರೆಡ್ಡಿ ಸೇರಿದಂತೆ ಗಜಾನನ ಯುವಕ ಮಂಡಳಿಯವರು ಉಪಸ್ಥಿತರಿದ್ದರು.
PSI ಅವರಾಗಲಿ ಇಲ್ಲ ತಮಗೆಲ್ಲ ವಿಸ್ತರಣೆ ಮಾಡಿದ್ದಾರೆ. ನಾನು ಸಾರ್ವಜನಿಕರಲ್ಲಿ ಒಂದೇ ಏನು ಮನವಿ ಮಾಡ್ತೀನಿ ಅಂತಂದರೆ, ಸರ್ಕಾರದ ನಿರ್ದೇಶನಗಳು ಬರುತ್ತವೆ, ಇಲ್ಲ ಅಂತಲ್ಲ. ಅವುಗಳೆಲ್ಲ ಪಾಲನೆ ಮಾಡೋದು ನಮ್ಮ ನಿಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಯಾಕಂದರೆ ಪರಿಸರ ಸ್ನೇಹಿ ಅಂತ ಈಗ ನೀವು ಅಂದಂಗೆ POP ಗಣೇಶಗಳೆಲ್ಲ ತೊಗೊಂಡು ಬಂದರೆ ಎಲ್ಲಂತ ಅಲ್ಲಿ ಬಿಸಾಡೋದು, ಎಲ್ಲಂತ ನಾವು ಗಣೇಶನ ಭಕ್ತಿಯಿಂದ, ನಾವು ಯಾಕೆ ಗಣೇಶನ 5 ದಿವಸ ವಿಜೃಂಭಣೆಯಿಂದ ಭಯಭಕ್ತಿಯಿಂದ ನಾವು ಪೂಜೆ ಮಾಡ್ತೀವಿ. ಕೊನೆ ಲಾಸ್ಟ್ ವಿಸರ್ಜನೆ ಮೂಮೆಂಟ್ನಲ್ಲಿ ಎಲ್ಲಿ ಬಂತು ಅಲ್ಲಿ ಆ ರೀತಿ ದಯವಿಟ್ಟು ಹಂಗೆ ಆಗಬಾರ್ದು. ಅದಕ್ಕೆ ಆದಂಥ ಒಂದು ಪ್ರತ್ಯೇಕ ಒಂದು ಸ್ಥಳಗಳಿರುತ್ತವೆ. ಅವುಗಳೆಲ್ಲ ನೀವು ಅಡ್ವಾನ್ಸ್ ಆಗಿ ಎಲ್ಲ ನಿಮಗೆ ನಮ್ಮ ತಿಳಿಸ್ತಾರೆ. ಅಂಥ ಕಡೆ ನೀವು ಇದು ಮಾಡಿಕೊಂಡು ವಿಸರ್ಜನೆ ಮಾಡಬೇಕು. ಮತ್ತು ಯಾವುದೇ ಕಾರಣಕ್ಕೆ ಎಲ್ಲರೂ ಸಹ ಮಣ್ಣಿನ ಈಗ ಆಗಲೇ ನೀವೆಲ್ಲ ಕೆಲವೊಂದು ಜನ ಎಲ್ಲ ಅಡ್ವಾನ್ಸ್ ಆಗಿ ಆರ್ಡ್ರ್ ಮಾಡಿರ್ತೀರ, ಅವು ಯಾವುದೇ ಕಾರಣಕ್ಕೂ ಬದಲಾಯಿಸೋಕ್ಕಾಗಲ್ಲ. ನೀವು ಮುಂದೆ ಆದರೂ ಸಹ ನೀವು ಹೆಚ್ಚಾನು ಹೆಚ್ಚು ರೀತಿಯಲ್ಲಿ ಮಣ್ಣಿನ ಗಣೇಶನಗಳನ್ನು ತಂದು ಪೂಜೆ ಮಾಡೋದ್ರ ಮುಖಾಂತರ ಮಾಡಬೇಕಂತ ನಾನೆಲ್ಲರೂ ಸಾರ್ವಜನಿಕರಲ್ಲಿ ಮನವಿ ಮಾಡ್ತೀನಿ. ಇಲ್ಲಂದೇ ಮನೆಗಳಲ್ಲಿ ಸಹ ಈಗ ಎಲ್ಲರೂ ಪ್ರತಿಯೊಂದು ಮನೆಯಲ್ಲಿ ಗಣೇಶ ಕೂರಿಸ್ತಾರೆ. ಈಗ ಅವುಗಳನ್ನಾದರೂ ಸಹ ನೀವು ಮಣ್ಣಿನ ಗಣೇಶನಗಳನ್ನು ತಗೊಂಡು ಪೂಜಿಸಬೇಕು. ಅಲ್ಲದೆ ನಮ್ಮ ಕಾನೂನು ಸುವ್ಯವಸ್ಥೆಗೆ ಯಾವುದೇ ಅಂದರೆ ಈಗ DJ ಅಂತೂ ಅವರು ಇದು ಮಾಡ್ತಾರೆ, ಅದಕ್ಕಾಗಿ ಮತ್ತು ನಿಮ್ಮ ವಿಸರ್ಜನೆ ಒಂದು ಸಮಯ ಒಂದು ಕರೆಕ್ಟಾಗಿ ಇರಲಿ. ಅಂದರೆ ಲೇಟ್ ನೈಟ್ ಮಾಡೋದಕ್ಕಿಂತ ಒಂದು ಟೈಮ್ ಒಂದು ಫಿಕ್ಸ್ ಮಾಡ್ಕೊಳ್ಳಿ. ಈ ಟೈಮ್ವರೆಗೆ ನಾವೆಲ್ಲರೂ ಮುಗಿಸ್ಬೇಕು ಅಂತ ನೀವು ಒಂದು ನಿರ್ಧಾರ ಮಾಡ್ಕೊಳ್ಳಿ. ನಮ್ಮ ಪೊಲೀಸ್ ಇಲಾಖೆಯವರು ನಿಮಗೆ ಯಾವ ಡೇ ಇಂಥ ಟೈಮ್ ಅಂತ ಒಂದು ನಿಗದಿ ಮಾಡ್ತಾರೆ. ಆ ಟೈಮ್ ಒಳಗಾಗಿ ತಾವೆಲ್ಲರೂ ನಮ್ಮ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬರದ ಹಾಗೆ ಎಲ್ಲರೂ ನಾವು ನೀವು ಎಲ್ಲರೂ ಒಂದೇ ಅಂತ ತಿಳ್ಕೊಂಡು ಒಳ್ಳೆ ರೀತಿಯಿಂದ ಈ ಹಬ್ಬ ಆಚರಿಸೋಣ. ಅದೇ ರೀತಿಯಾಗಿ ಈದ್ ಮಿಲಾದ್ ಸಹ ಇಲ್ಲಿ ಏನು ಯಾವುದೇ ಅಂತಂದರೆ ಅದರ್ ತಾಲೂಕಿಗಿಂತ ಇಲ್ಲೆಲ್ಲ ಒಳ ಅಂದ್ರೆ ಮನೆಯಲ್ಲೇ ಆಚರಣೆ ಮಾಡ್ತಾರಂತ ನಮ್ಮ ಕೆಲವರು ತಿಳಿಸಿದ್ರು. ಸೊ ಅದೇ ರೀತಿಯಾಗಿ ತಾವು ಸಹ ಒಳ್ಳೆ ರೀತಿಯಿಂದ ಈ ಈದ್ ಮಿಲಾದ್ ಹಬ್ಬವನ್ನು ಆಚರಣೆ ಮಾಡಿ ಅಂತ ಹೇಳ್ತಾ ನಾನು ಒಂದೆರಡು ಮಾತನ್ನು.
ಎಲ್ಲರೂ ಸೌಹಾರ್ದತೆಯಾಗಿ ಹಬ್ಬಗಳನ್ನು ಆಚರಿಸಬೇಕು. ಯಾವುದೇ ರೀತಿಯ ತೊಂದರೆ, ಒಬ್ರಿಗೊಬ್ರು ತೊಂದರೆ ಮಾಡ್ಕೊಳ್ಳೋ ರೀತಿಯಲ್ಲಿ ಹಬ್ಬ ಆಚರಿಸಲಿ ಅನ್ನೋ ದೃಷ್ಟಿಯಿಂದ ನಮ್ಮ ಇಲಾಖೆ ಮತ್ತು ತಾಲೂಕು ಆಡಳಿತ ಸೇರಿ ಕರೆದಂತ ಈ ಸಭೆಯಾಗಿದೆ. ಈ ಸಭೆ ಈಗ ಗಣೇಶ್ ಮಂಡಳಿಯವರು ಪ್ರತಿಯೊಬ್ಬರು ಈಗ ಸರ್ಕಾರದ ನಿಯಮಗಳನ್ವಯ ಪ್ರತಿಯೊಬ್ಬರು ತಾವು ಅನುಮತಿ ತಗೊಳ್ಳೋದು ಕಡ್ಡಾಯ ಇದೆ. ಎಲ್ಲಿ ಕೂರಿಸ್ತೀರಿ ತಾವು ಅನುಮತಿ ತಗೊಳ್ಳಿ. ಅದು ಸರಳವಾದ ರೀತಿಯಲ್ಲಿನೇ, ನೀವು ಎಲ್ಲೂ ಅಲ್ಲಿ ಇಲ್ಲಿ ಸುತ್ತಾಡೋದ ಅವಶ್ಯಕತೆ ಇಲ್ಲ. ಏಕಗವಾಕ್ಷಿ ಸಿಂಗಲ್ ವಿಂಡೋ ಸಿಸ್ಟಮ್ ಅಂತೇಳಿ ಪ್ರತಿ ವರ್ಷ ಮಾಡ್ತಾರೆ. ಈ ವರ್ಷನೂ ನಮ್ಮ ಈ ಮುದ್ದೇಬಿಹಾಳ ಠಾಣೆಯಲ್ಲಿ ಎಲ್ಲ ಇಲಾಖೆ ಏನದ್ರಲ್ಲಿ ಅಂದ್ರೆ ಮುನ್ಸಿಪಾಲ್ಟಿ, ಪೊಲೀಸ್ ಮತ್ತು KEB, ಫೈರ್ನವರು ಇಷ್ಟು ಜನ ಇಲ್ಲೇ ಇರ್ತಾರೆ. ಬೆಳಗ್ಗೆ 10 ಗಂಟೆಯಿಂದ ಸಾಯಂಕಾಲ 5-6 ಗಂಟೆವರೆಗೆ ನೀವು ನಿಮ್ಮ ಆಧಾರ್ ಕಾರ್ಡು, ನಿಮ್ಮ ಅರ್ಜಿ, ಸ್ಥಳ ಎಲ್ಲಿ ಕೂಡಿಸ್ತೀರಿ ಅನ್ನೋದು, KEB permission ಈಗ ಹೇಳ್ದಂಗೆ ಚಲನು ಇಷ್ಟು ಕಟ್ಕೊಂಡ್ಬಂದು ಪ್ರತಿಯೊಬ್ಬರು ಎಲ್ಲಿ ಕೂಡಿಸ್ತೀರಿ ಕಡ್ಡಾಯವಾಗಿ ನೀವು ಅನುಮತಿ ತಗೋಬೇಕು. ನಿರ್ದೇಶನ ಇದೆ, ತಗೋಬೇಕಾಗ್ತದೆ. ಇನ್ ಕೇಸ್ ನೀವು ಯಾರು ನೋಡ್ತಾರೆ ಯಾರು ಕೇಳ್ತಾರೆ ಅಂತ ಏನಾದ್ರೂ ಸಣ್ಣ ಪುಟ್ಟ ಅವಘಡ ಆದ್ರೆ ನೀವು ಸಂಪೂರ್ಣವಾಗಿ ನೀವು ಅದಕ್ಕೆ ಜವಾಬ್ದಾರರಾಗ್ತೀರಿ, ನೀವು ಮತ್ತೆ ಅದಕ್ಕೆ ನೀವು ಬೆಲೆ ತೆತ್ತಬೇಕಾಗುತ್ತೆ. ಹಾಗಾಗಿ ಮೊಟ್ಟ ಮೊದಲು ನಿಮ್ಗೆ ಹೇಳೋದು ಅನುಮತಿ, ಕೂಡ್ಸಲ್ಲಿ ಅನುಮತಿ ಪ್ರತಿಯೊಬ್ಬರು ಕಡ್ಡಾಯವಾಗಿ ತಗೋಬೇಕು. ಎರಡನೇದು, ಏನ್ ಮೆರವಣಿಗೆ ಮಾಡ್ತೀರಿ, ಮೆರವಣಿಗೆ ಟೈಮಲ್ಲಿ ಸ್ವಲ್ಪ ಮದ್ಯಪಾನದ್ದು ಕಂಪ್ಲೀಟ್ ಅವಾಯ್ಡ್ ಮಾಡಿ. ಯಾಕಂದ್ರೆ ಗಣೇಶ ಹಬ್ಬ ಭಾವನಾತ್ಮಕ ಭಕ್ತಿಯಿಂದ ಆಚರಣೆ ಮಾಡೋ ಹಬ್ಬ. ಅದನ್ನ ನಾವು DJ ಬಳಸಿ ಅದು ಬಳಸಿ ನಾವು ಅದನ್ನ ಭಾವನಾತ್ಮಕ ಇದ್ದದ್ದು ಒಳ್ಳೆ ಭಕ್ತಿಯಿಂದ ಮಾಡ್ತಕ್ಕಂಥ ಹಬ್ಬವನ್ನು ನಾವು ಕೆಡಿಸೋದು ಬೇಡ. ಕುಡಿಯೋದ್ರಿಂದ ಏನು ಯಾವುದು ಎಷ್ಟು ಕೆಟ್ಟ ಸಂದೇಶ ಹೋಗುತ್ತೆ ಅದರಲ್ಲಿ. ಹಾಗಾಗಿ ದಯಮಾಡಿ ನೀವು ಸಂಘಟಕರು ಏನು 10 ಜನ ಮೆಂಬರ್ ಇದು ಕೊಟ್ಟಿರ್ತೀರಿ ಲೀಸ್ಟು, ಅವರು ಪ್ರತಿಯೊಬ್ಬರಿಗೆ ನಿಮ್ಮ ಇದರಲ್ಲಿ ಬರ್ತಕ್ಕಂಥವ್ರಿಗೆ ಕುಡಿದು ಯಾರು ಬರಬೇಡಿ ಅಂತ ಹೇಳಿ. ಅದೊಂದು ಹೇಳಿ. ಡಿಜೆ ಕಾನೂನು ಅಡಿಯಲ್ಲಿ ಎಲ್ಲೂ ಅನುಮತಿ ಕೊಡ್ಲಿಕ್ಕೆ ಅವಕಾಶ ಇಲ್ಲ. ನೀವೇನ್ ಮಾಡ್ತೀರಿ, ಅಲ್ಲಲ್ಲೇ ದೊಡ್ಡ ದೊಡ್ಡ ನಗರದಲ್ಲೇ ಬುಕ್ ಮಾಡಿರ್ತೀರಿ. ಅದು ಇಂತಿಷ್ಟು ಏರಿಯಾ ಏನು ರೆಸಿಡೆನ್ಷಿಯಲ್ ಏರಿಯಾಗೆ ಇಷ್ಟು ಬಳಸಬೇಕು, ಕಮರ್ಷಿಯಲ್ ಇದ್ದಲ್ಲಿ ಇಷ್ಟು ಬಳಸಬೇಕು, ಡೇಯಲ್ಲಿ ಇಷ್ಟು, ನೈಟಲ್ಲಿ ಇಷ್ಟು ಅಂತ ಕಟ್ಟುನಿಟ್ಟಾದ ನಿಯಮ ಇದೆ. ನೀವು ಅದ್ರ ಮಧ್ಯದಲ್ಲಿನೇ ಆ ಕಾನೂನು ಅಡಿಯಲ್ಲೇ ನೀವು ಅದನ್ನ ಬಳಸ್ಕೊಂಡು, ನೀವು ಈಗಾಗಲೇ ಬುಕ್ ಮಾಡಿರ್ತೀರಿ, ಕಾನೂನು ಅಡಿಯಲ್ಲಿ ಅದನ್ನ ಬಳಸ್ಕೊಂಡು ನೀವು ಅದನ್ನ ಎಂಜಾಯ್ ಮಾಡ್ತಾ ನೀವು ಹಬ್ಬ ಆಚರಣೆ ಮಾಡಿ. ಅದಕ್ಕೆ ನಮ್ಮ ಪೊಲೀಸ್ ನಮ್ದು ಸಹಕಾರ ಇದೆ, ಬಟ್ ಕಾನೂನಿನ ಅಡಿಯಲ್ಲಿ ಇರ್ಬೇಕದು. ಏನ್ ನಿರ್ದೇಶನ ಇದಾವೆ ಅದ್ರ ಅಡಿಯಲ್ಲಿ ಇದೆ, ಇರ್ಬೇಕಾಗುತ್ತೆ.
ಒಂದೇ ಮತ್ತೆ ನಿಮ್ಗೆ ಹೇಳ್ದಂಗೆ ಯಾರು ಮದ್ಯ ಸೇವನೆ ಮಾಡ್ತಾರೆ.
ವಿನಂತಿ ಮಾಡ್ಕೋತೀನಿ, ಪರಿಸರ ಸ್ನೇಹಿ ಅಂತ ಸಮಾಜಮುಖಿ ಗಣಪತಿಗಳ ಆಚರಣೆ, ಮೂರ್ತಿಗಳನ್ನ ತಗೊಂಬಂದು ಆಚರಣೆ ಮಾಡ್ರಿ. ಮತ್ತು ಇನ್ನೊಂದೇನಂದ್ರೆ, ಈ ಪ್ರತಿ ವರ್ಷ ಹೈಕೋರ್ಟು, ಸುಪ್ರೀಂ ಕೋರ್ಟು ಎಲ್ಲ ಗೈಡ್ಲೈನ್ಸ್ ಇದಾವೆ. ಆ ಸುತ್ತೋಲೆಗಳನ್ನ ನಾವು ಮಾರ್ಗಸೂಚಿಗಳನ್ನ ಯಾಕೆ ಹೇಳ್ತೀವಿ ಅಂದ್ರೆ, ಅದು ಪಾಲನೆ ಆದ್ರೆ ಯಾವುದೋ ಒಂದು ಉದ್ದೇಶನ ಕಾಟಾಚಾರಕ್ಕೆ ಮಾಡಿರಂಗಿಲ್ಲಲ್ಲ. ಅದೊಂದು ಪಾಲನೆ ಆದ್ರೆ ಆಕ್ಚುಲಿ ಸಮಾಜ ಮುಂದಿನ ಪೀಳಿಗೆಗಳಿಗೆ ನಾವು ಕೊಡಕ್ಕೆ ಅನುಕೂಲ ಆಗತ್ತೆ. ಏನಾಗ ಒಳ್ಳೆತನಲ್ಲ. ಈಗ ಡಿಜೆ ಗೀಜೆ ಅದರಿಂದ ಏನಾಗತ್ತೆ, ಬಳಕೆ ಮಾಡೋದ್ರಿಂದ ಶಾಲಾ ಮಕ್ಳು ಇರ್ತಾರ, ಆಯ್ತಾ? ಹಿಂದಿನ ಸಣ್ಣ ಸಣ್ಣ ಪುಟ್ಟ ಮಕ್ಳು ನೋಡ್ತಿರ್ತಾರಲ್ಲ, ಎರ್ರಾ ಬರಿ ಕುಣಿತಿರ್ತಾರ, ಸಣ್ಣ ಯಾವ್ದೋ ಎಂತ ಅಂತ ಸಾಂಗ್ಗಳು ಹಾಕಿರ್ತಾರಲ್ಲ, ಹೆಣ್ಮಕ್ಳಿಗಾಯ್ತು, ಮತ್ತೆ ಈ ಜಾತಿ ಜಾತಿ ಮಧ್ಯೆ ವೈಷಮ್ಯ ಬೆಳೆಸುವಂತ ಹಾಡುಗಳಾಯ್ತು, ಈ ತರ ಹಾಡುಗಳನ್ನ ಹಾಕ್ತಿರ್ತಾರ. ದಯವಿಟ್ಟು ಅದನ್ನೆಲ್ಲ ಅಂಥದ್ದೆಲ್ಲ ಮಾಡಕ್ ಹೋಗ್ಬೇಡ್ರಿ, ಅದು ಒಳ್ಳೇದಲ್ಲ. ಸಮಾಜಕ್ಕೆ ಒಂದು ಕೆಟ್ಟ ಸಂದೇಶ ನೀವೆಲ್ಲ ಕೊಟ್ಟಂಗಾಗತ್ತಿ, ನೀವು ನಾ ಎಲ್ಲ ಕೊಟ್ಟಂಗಾಗತ್ತೆ ಅಂತ ಹೇಳ್ತೀನಿ. ಮತ್ತೇನಂದ್ರೆ, ಈ ಡಿಜೆ ಗೀಜೆ ಎಲ್ಲ ಹೋಗ್ಬೇಕಾರ, ಗಣಪತಿ ಹೋಗ್ಬೇಕಾರ ಲೇಟಾಗಿ ಎಬ್ಬಿಸ್ತಿರ್ತಾರಲ್ಲ, 9 ಗಂಟೆಗೆ 10 ಗಂಟೆಗೆಲ್ಲ. ಏನಾಗತ್ತೆ, ಯಾವ್ದೇ ಹಬ್ಬ ಹರಿದಿನಗಳನ್ನ ತಗೊಂಡ್ರಲ್ಲ, ಈ ತೇರುಗಳಾಯ್ತಿಲ್ಲ, ಸಾಯಂಕಾಲ ಒಂದು 5ರಿಂದ 6 ಗಂಟೆ 6:30 ಟೈಮ್ದಾಗ ಎಳಿತಿರ್ತಾರೆ ತೇರುಗಳೆಲ್ಲ. ಸುಮಾರು ನೋಡ್ತಾ ಇದೀವಿ, ಶ್ರಾವಣ ಮಾಸದಲ್ಲಿ ಈ ಜಾತ್ರೆಗಳು ಬರ್ತಾ ಇದಾವೆ. ಏನಾಗತ್ತೆ ಈಗ, ಈ ಸಾಯಂಕಾಲ ಈ ಕಾರ್ಯಕ್ರಮ ಈ ಟೈಮಿಗೆ ಅಂದ್ರೆ ಎಲ್ಲ ಹೆಣ್ಮಕ್ಳಾಗ್ಲಿ ಮಕ್ಕಳಾಗ್ಲಿ ಎಲ್ಲರೂ ವಯಸ್ಕರಾಗ್ಲಿ ಎಲ್ಲ ಬಂದ ನೋಡ್ತಿರ್ತಾರೆ, ಖುಷಿ ಪಡ್ತಾರ, ಹೌದಪ್ಪ ಅಂತೇಳಿ. ಈ ಡಿಜೆ ಗೀಜೆ ಹೋಗಿ ಗಣಪತಿ ಹೋಗೋ ಟೈಮ್ ಅಂದ್ರೆ 2 ಗಂಟೆ 3 ಗಂಟೆ ಎಲ್ಲ ಅವೇಳೆ ಅಂತಾರೆ ಆಕ್ಚುಲಿ. ಅದನ್ನ ಅದಕ್ಕೆ ಅರ್ಧ ರಾತ್ರಿ ಅವೇಳೆ ಅಂತಾರೆ ಆಕ್ಚುಲಿ. ಹಂಗ ಹೋಗೋ ಟೈಮ್ದಾಗ ಆ ಗಣಪತಿ ಮೂರ್ತಿ ಒಂದ್ ಕಡೆ ಇರುತ್ತಾ, ತಾವು ಕುಣಿಯೋದು ಒಂದ್ ಕಡೆ ಇರುತ್ತೆ ಆಕ್ಚುಲಿ. ಆ ಹಿಂದೆ ಮೂರ್ತಿ ನೋಡಂಗಿಲ್ಲ ಆಕ್ಚುಲಿ, ಕುಣಿದೈತೆ. ಏನ್ ಅನ್ಸುತ್ತೆ ಈಗ ಹೇಳುದು, ನಾವು ಭಕ್ತಿ ಭಾವನೆಯಿಂದ ಏನ್ ಆಚರಣೆ ದೇವ್ರಿಗೆ ಏನ್ ಕೊಟ್ಟಂಗಾಗತ್ತ ಅದೆಲ್ಲ ನಿಮ್ ಮನಸ್ಸಿನಾಗ ಇರ್ಲಿ, ಆಯ್ತಾ? ಒಂದ್ ಒಳ್ಳೆತನದಿಂದ ಈ ಗಣೇಶ್ ನೋಡಿದ್ ಮೂರನೇ ಗಣಪತಿ ಹಬ್ಬ ನಮ್ಮ ಮುದ್ದೇಬಿಹಾಳಕ್ಕೆ ಬಂದ್ಮೇಲೆ ದಯವಿಟ್ಟು ಎಲ್ಲರೂ ಶಾಂತ ರೀತಿಯಿಂದ ಗಣಪತಿ ಹಬ್ಬನ ಆಚರಣೆ ಮಾಡ್ರಿ. ಮತ್ತೆ ಇನ್ನೊಂದು, ಈ ಸಂಘಟಕರ ಸಂಬಂಧಪಟ್ಟಂಗ ಏನ್ ಈ ಆಯೋಜನೆ ಗಣಪತಿನ ಆಯೋಜನೆ ಮಾಡ್ತೀರಿ, ನಿಮ್ ಗಣಪತಿ ಪೆಂಡಾಲ್ಗಳಾಯ್ತು, ಯಾರಿಗೂ ಕಿರಿಕಿರಿ ಆಗೋ ಜಾಗದಾಗ ಹಾಕಕ್ ಹೋಗ್ಬೇಡ್ರಿ. ಸಾರ್ವಜನಿಕ ಸ್ಥಳ ಇದ್ರೆ ಅಟ್ಟು ಒಪ್ಪಿಗೆ ಮಾಡ್ಕೊಂಡು ಅಟ್ಲೀಸ್ಟ್ ಏನಾರ ಅಂತದೇನ ತಮಗ ಕಂಡು ಬಂದಾಗ ನಮ್ಗೆ ಗಮನಕ್ಕೆ ತಗೊಂಬರಿಲ್ಲ. ಮತ್ತೆ ಅಂತದ್ ಬರ್ರಿ. ಏನಾಗತ್ತೆ, ಪೆಂಡಾಲ್ಗಳಲ್ಲಿ ಹಾಕ್ಬಿಡ್ತೀರಿ, ಹಾಕ್ಬಿಟ್ಟು ಅನೈತಿಕ ಚಟುವಟಿಕೆಗಳ ತಾನ ಮಾಡಕ್ ಹೋಗ್ಬೇಡ್ರಿ ದಯವಿಟ್ಟು. ಏನಾಗತ್ತೆ, ಗಣಪತಿ ಕುಣಿಸೋದು ಹಿಂದ್ಗಡೆ ಹೋಗಿ ಕೆಳಗಡೆ ಹೋಗಿ ಸ್ವೀಟ್ ಆಡೋದು ಏನೋ ಆಡೋದು, ಇಂಥ ಅನೈತಿಕ ಚಟುವಟಿಕೆಗಳು ದಯವಿಟ್ಟು ಅಂಥದಕ್ಕೆ ಆಸ್ಪದ ಕೊಡ್ಬೇಡ್ರಿ. ನಮ್ಮ ಗಮನಕ್ಕೆ ಬಂದಾಗ ನಿರ್ದಾಕ್ಷಿಣ್ಯ ಕಾನೂನು ಕ್ರಮ ಆಗತ್ತೆ ಅದ್ರ ಮೇಲೆ ಒಂದಾಗತ್ತೆ. ಈ ಇನ್ನೊಂದೇನಂದ್ರೆ, ಈ CCTV footage ಸಂಬಂಧಪಟ್ಟಂಗ ಗಣಪತಿ ನೀವೇನು ಇನ್ಸ್ಟಾಲ್ ಮಾಡ್ತಿತ್ತಲ್ಲ, ಅಲ್ಲೆಲ್ಲ CCTV ಫುಟೇಜ್ಗಳನ್ನ CCTV ಹಾಕ್ಸುವಂಥದ್ದು ಆಗ್ಲಿ. ಏನಾದ್ರೂ ಅನಾಹುತಗಳಾದಾಗ ನಿಮ್ಮನ್ನ ಕಾಪಾಡಕ್ಕೆ ಅವ ಬರ್ತಾವ ಆಕ್ಚುಲಿ. ಯಾರು ಮಾಡಿರ್ತಾರೋ ಯಾರು ಬಿಟ್ಟಿರ್ತಾರೋ ಏನೋ ಗೊತ್ತಾಗಂಗಿಲ್ಲ, ಅವಘಡಗಳು ಸಂಭವಿಸಿರ್ತಾವ. ಅಟ್ಲೀಸ್ಟ್ ಈ ನೀವೇನು ಈ
ಹೊರಡಿಸೈತೆ. ಪರಿಸರ ಸ್ನೇಹಿ ಗಣಪತಿಗಳನ್ನ ಇಡ್ರಿ ಅಂತಕೊಂಡು ಹೇಳ್ತೈತೆ, ಮಣ್ಣಿನ ಗಣಪತಿಗಳನ್ನ ಇಡ್ರಿ ಅಂತ ಹೇಳಿ. ಯಾಕಂದ್ರೆ ನಾವು ಮೊದಲು ಏನಿತ್ತು ಅದು ಉದ್ದೇಶ ಸ್ವತಂತ್ರ ಪಡಿಬೇಕಂತ ಹೇಳಿ ಸಾಕಷ್ಟು ಹೋರಾಟ ಮಾಡೋ ಸಂಬಂಧ ಗಣಪತಿ ಒಂದು ಉತ್ಸವವನ್ನು ಮಾಡಿದ್ದಾಗಿದೆ. ಆದ್ರೆ ಈಗ ಅದರ ಅಗತ್ಯ ನಾವೇನ್ ನೋಡ್ಬೇಕಾದ, ನಾವ್ ಯಾವ್ದು ಧರ್ಮದ ವಿರೋಧಿಗಳಲ್ಲ, ದೇವರ ವಿರೋಧಿಗಳಲ್ಲ. ಆದಷ್ಟು ನಮ್ಮ ಭಕ್ತಿಯನ್ನ ಏನ್ ಮಾಡಬೇಕಾಗಿದೆ ಅಂದ್ರೆ ಸಣ್ಣ ಮೂರ್ತಿಗಳನ್ನು ಪ್ರತಿಷ್ಠಾಪಿಸೋದ್ರ ಮೂಲಕನೇ ದಯವಿಟ್ಟು ನಮ್ಮ ಭಕ್ತಿಯನ್ನ ನಾವು ತೋರಿಸೋಣ. ಜೊತೆಗೆ ಪಟಾಕ್ಷಿ ಹೊಡೆಯೋದ್ರ ಮೂಲಕ, ಜೊತೆ ಅತಿ ಹೆಚ್ಚಿನ ಒಂದು ಡಿಜೆ ಹಚ್ಚೋದ್ರ ಮೂಲಕ ಏನಾಗ್ತದೆ ಅಂತಂದ್ರೆ ಅತಿ ಸೌಂಡ್ ಬರ್ತೈತೆ. ಅದು ಎಷ್ಟೋ ಜನರ ಹೃದಯದ ಸ್ತಂಭನ ಆಗುವಂತ ಇದೈತೆ. ಆಕ್ಚುಲಿ ನಾನು ಸಾಹೇಬ್ರಲ್ಲಿ ವಿನಂತಿ ಮಾಡ್ಕೊಡ್ತೀನಿ, ಈ ಡಿಜೆ ಅನ್ನೋದು ಬರೇ ಗಣೇಶ ಚೌತಿಗೆ ಅಂತ ಅಷ್ಟೇ ಅಂತಲ್ಲ, ಬೇರೆ ಒಂದು ಮದುವೆ ಸಮಾರಂಭಗಳನ್ನ ಸಹಿತ ಈ ಡಿಜೆ ಅನ್ನ ಸ್ವಲ್ಪ ದಯವಿಟ್ಟು ಕಂಟ್ರೋಲ್ ಮಾಡ್ಬೇಕಂತ ವಿನಂತಿ ಮಾಡ್ಕೊಡ್ತೀನಿ. ನಾವು ಒಂದೇ ವಿನಂತಿ ಏನಾಗ್ತಂದ್ರೆ, ಈ ವ್ಯಾಪಾರಸ್ಥರು ಏನ್ ಮಾಡ್ತಾರ, ನಾವು ಆಲ್ರೆಡಿ ನಾವು POP Ganapati ತಂದ್ಬಿಟ್ಟಿವಿ ಅಂತ ಹೇಳ್ತಾರ ಅವ್ರು. ಅದನ್ನ ನಾವು ಏನು ಮಾಡಕ್ ಬರಲ್ಲ ಅಂತ ಹೇಳ್ತಾರ. ನಾವು ಮಾನವಿಕ ದೃಷ್ಟಿಯಿಂದ ನಾವು ಅದನ್ನ ಇಲ್ಲ ಅನ್ನೋದಿಲ್ಲ, ಆದ್ರೆ POP Ganapati ಪರಿಸರಕ್ಕೆ ದೊಡ್ಡ ಹಾನಿ ಮಾಡ್ತೈತೆ ಅದು. ಯಾಕಂದ್ರೆ ಈಗ ನಾವೇನ್ ಮಾಡ್ತೀವಿ, ಅದನ್ನ ನಾವು ಬೆಂಗಳೂರು ಅಂತ ಇದ್ರೊಳಗೆ ಏನ್ ಮಾಡ್ತಾರ, ಅದನ್ನ ಬೇರೆ ಒಂದು ತೊಟ್ಟಿ ನಿರ್ಮಾಣ ಮಾಡಿರ್ತಾರ, ಅದ್ರೊಳಗೆ ಹೋಗಿ ವಿಸರ್ಜನೆ ಮಾಡ್ತಾರ, ಅದನ್ನ ಕರೆಕ್ಟ್ ಆಗಿ ಅದನ್ನ ಕರೆಕ್ಟ್ ಡಿಸ್ಪೋಸ್ ಮಾಡ್ತಾರ. ಅದನ್ನ ಇಲ್ಲಿ ಏನ್ ಮಾಡ್ತೀವಿ ನಾವು, ಹೊಳಿಗೆ ಹಾಕ್ತಿವಿ, ಕೆನಲ್ಗೆ ಹಾಕ್ತಿವಿ. ನಮ್ಮ ಭಕ್ತಿ ಇಲ್ಲ ಅಂತ ಅನ್ನೋದಿಲ್ಲ. ನಾವು ಎಷ್ಟೋ ಕಡೆ ನಾವೇ ಒಂದು ಇದನ್ನ ಮಾಡಿದ್ವಿ. ನಾವು ಕೆನಲ್ ಒಳಗೆ ಏನ್ ಮಾಡಿದ್ವಿ, ಗಣಪತಿ ಮೂರ್ತಿನ ಹೋಗಿದ್ದು ನಮ್ಮ ಭಕ್ತಿ ಏನಾಗಿತ್ತು ಅಂದ್ರೆ ಎಲ್ಲ ಹಂಗ ಉಳಿದು ಬಿಟ್ಟಿದ್ದವು ಗಣಪತಿ ಮೂರ್ತಿಗಳು. ನಮ್ಮ ಉದ್ದೇಶ ಗಣಪತಿ ಮೂರ್ತಿಗೆ ನಮ್ದು ಯಾವುದೇ ವಿರೋಧ ಇಲ್ಲ, ಖಂಡಿತ ಮಣ್ಣಿನ ಗಣಪತಿಗಳನ್ನ ಮಾಡೋಣ, ನಮ್ಮ ಭಕ್ತಿಯನ್ನ ಪೂಜಿಸೋಣ. ಮತ್ತೊಮ್ಮೆ ವಿನಂತಿ ಮಾಡ್ತೀನಿ, ಆದಷ್ಟು POP ಗಣಪತಿಗಳನ್ನ ನಾನು ದಯವಿಟ್ಟು ಸಾಹೇಬರಲ್ಲೇ ನಮ್ಮ ಮೇಡಮ್ ಅವ್ರು, ಯಾಕಂದ್ರೆ ಆದೇಶಗಳು ಸಾಕಷ್ಟು ಬಂದಿರ್ತಾವ್ರಿ, ಸತತ ಸುಮಾರು 10 ವರ್ಷಗಳಿಂದ ಆದೇಶಗಳನ್ನ ನೋಡ್ತಾ ಇದೀವಿ ನಾವು. POP ಗಣಪತಿಗಳನ್ನ ಆದಷ್ಟು ನಾವು ಇದನ್ನ ಮಾಡ್ಬೇಕಂತ ಹೇಳಿ ನಿಮ್ಮಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ತೀನಿ. POP ಗಣಪತಿಯನ್ನ ದಯವಿಟ್ಟು ಕಡಿಮೆ ಮಾಡೋಣ, ಆದಷ್ಟು ಹೆಚ್ಚು ಸೌಂಡ್ ಮಾಡ್ಲಾರ್ದನೆ ಇರುವಂತ ಡಿಜೆ ಸೌಂಡ್ ಅನ್ನು ಬಳಸೋಣ. ಯಾವ ಧರ್ಮದ ಉದ್ದೇಶನಾದ್ರೂ ಶಾಂತಿ ಪಾಲನೆ ಮಾಡುವಂತ ಉದ್ದೇಶ ಐತಿ. ಈ ಒಂದು ಅಂತ ಉದ್ದೇಶಕ್ಕೆ ನಾವೆಲ್ಲ ಸಭೆ ಮಾಡಕತ್ತೀವಿ. ನಮ್ಮ ಎಲ್ಲರೂ ಕೂಡಿ ಸೌಹಾರ್ದದಿಂದ ಧರ್ಮದ ಆಚರಣೆಗಳನ್ನು ಮಾಡೋಣ ಅಂತ ಹೇಳ್ತೀನಿ. ಅವಕಾಶ ಮಾತಾಡೋಕೆ ಅವಕಾಶ ಕೊಟ್ಟಿದ್ದಕ್ಕೆ.